ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ವೀಡಿಯೋ ಮಾಡ್ತಾರೋ ಉದ್ದೇಶ ಏನಪ್ಪ ಅಂತ ಅಂದರೆ, ನನ್ನ ಮಗಳನ್ನ ಫಸ್ಟ್ ಡೇ ಕಾನ್ವೆಂಟ್ ಕಳಿಸ್ತಾ ಇದ್ದೀನಿ. ಏನೋ ಒಂಥರ ಖುಷಿ, ಅವ್ರನ್ನ ರೆಡಿ ಮಾಡಿ ಕಳಿಸೋದಿದೆಯಲ್ಲ, ನಿಜ ಅಲ್ವಾ? ಪ್ರತಿಯೊಬ್ಬ ತಾಯಂದಿರಿಗೂ ಇದು ಫೀಲ್ ಹಾಗೇ ಆಗುತ್ತಲ್ವ? ಯಪ್ಪ, ನನಗಂತೂ ಗೊತ್ತಿಲ್ಲ ಹೇಗೆ ಮೇಂಟೈನ್ ಮಾಡ್ತೀನಿ ಅಂತ. ಅಂಗಡಿ ಅವಳು ರೆಡಿ ಮಾಡಿ ಹೇಗೆ ಕಳಿಸ್ತೀನಿ ಅಂತ ಗೊತ್ತಿಲ್ಲ. ಎಲ್ಲ ನಾನು ನೀಟಾಗಿ ಸಮಾಧಾನವಾಗಿ ಹ್ಯಾಂಡಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಹ್ಯಾಂಡಲ್ ಮಾಡ್ತೀನಿ ಫಸ್ಟ್ ಡೇ. ಅವಳಂತೂ ತುಂಬಾ ಖುಷಿ ಆಗಿಬಿಟ್ಟಿದ್ದಾಳೆ, ಯಾಕೆಂದರೆ ಹೊಸ ಹೊಸ ಫ್ರೆಂಡ್ಸ್ಗಳು ಸಿಗ್ತಾರೆ, ಒಂದು ಹೊಸ ಕಲಿಕೆ. ಮನೇಲೇ ಇದ್ದಿದ್ದು ಅವಳಿಗೂ ಬೋರ್ ಹೊಡಿತಾ ಇರುತ್ತೆ, ಅದಕ್ಕೆ ಅಂತ ಕಳಿಸ್ತಾ ಇದ್ದೀವಿ. ನೋಡೋಣ ಅವಳು ಯಾವ ರೀತಿ ಹೋಗ್ತಾಳೆ ಅಂತ. ಈಗ ಸದ್ಯಕ್ಕೆ ಎದ್ದು ಅವಳನ್ನ ರೆಡಿ ಮಾಡಬೇಕು.
ಇವ್ನು ನೋಡಿ ಸೇಫಲ್ಲಿ ಮಾಡಿ. ಮಾನ್ವಿ ಇದ್ದೋಳು ಎದ್ದೋಳು ಬೇಗ ಇದ್ದು, ಫಸ್ಟ್ ಡೇ ಸ್ಕೂಲ್. ಕಾನ್ವೆಂಟ್ಗೆ ಹೋಗಲ್ಲ ನೀನು? ಹಾಂ ಬಾ, ಮತ್ತಿದ್ದು ಬೇಗ ಸ್ನಾನ ಮಾಡು ಬಾ. ಕಮ್ ಕಮ್ ಹ್ಯಾಪಿ, ಖುಷಿ ಆಗ್ತಿದೆ ನಿಮಗೆ ಇವತ್ತು? ಬಾ. ಅವಳಿಗಂತೂ ತುಂಬಾ ಖುಷಿ ಆಗ್ಬಿಟ್ಟಿದೆ ಫಸ್ಟ್ ಅಂತೇಳಿ. ಈಗ ಹೋಗಿ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ. ಸದ್ಯಕ್ಕೆ ರೆಡಿಯಾಗಿದೆ.
School
ready school. ಖುಷಿ ಆಯ್ತೈತೆ ಫಸ್ಟ್ ಡೇ ಖುಷಿ. ಅಲ್ಲಿಗೆ ಅಂತೇಳಿ ದೋಸೆ ರೆಡಿ ಮಾಡಿದ್ದೀನಿ. ಇಷ್ಟ ಸ್ನ್ಯಾಕ್ಸ್ಗೆ ಅಂತೇಳಿ ಕ್ಯಾರೆಟು ಮತ್ತು ಬಾದಾಮಿನ ಹಾಕಿದ್ದೀನಿ.
ಬಿಡು, ನಾನು ತಿನ್ನುತ್ತೀನಿ, ಕೈ ಮಾಡ್ಕೊಬೇಡ.
ಏನೋ ಒಂಥರ ಖುಷಿ ಆಗ್ತಾಯಿದೆ. ನೋಡೋಣ, ಖಾಲಿ ಮಾಡ್ಕೊಂಡು ಬರ್ತಾಳೆ. ಫಸ್ಟ್ ಲಂಚ್ ಬಾಕ್ಸ್ ನನ್ನ ಮಗಳದು. ಇದ್ರ ಜೊತೆ ನನ್ನ ಅಂಗಡಿ ಕೂಡ ನಡೀತಾ ಇರುತ್ತೆ.
ಹಾಂ, ಓ ಅವಳೆ ಬಕ್ಕ ನೋಡ್ತಾವಳೆ.
ಹಂಗೆ ಹಂಗೆ ಕೆತ್ತೆ ಹೋಯ್ತದೆ ಅವ್ರಿಗೆ.
ಆಣೆಗಿತ್ತಾವಳೆ.
I love you ಮಗಳೇ.
ನನಗಂತೂ ಯುದ್ಧಕ್ಕೆ ಕಳಿಸ್ತಾ
ಹ್ಞೂ,
ನೀಟಾಗಿ ಹೋಗಿ ಬರಬೇಕು ಆಯ್ತಾ, ಅಳ್ಬಾರ್ದು.
ಇದ್ದೀನೇನೋ ಅನ್ನೋಷ್ಟು ಫೀಲ್ ಆಗ್ತಿತ್ತು.
ಅವ್ರು ಹೇಳಿದ್ದೆಲ್ಲ
ದೀಪ ಹಚ್ಲಿ ಅಳ್ಗೆ,
ಏನಕ್ಕೆ ಅಂದರೆ ಬೆಳಗ್ಗೆಯಿಂದ ಸಂಜೆ ಗಂಟ
ಕೇಳಬೇಕು, ಊಟ
ದೀಪ ಮಡ್ಗೋಲ್ಗೆ
ನಮ್ಮನ್ನೇ ಬಿಟ್ಟಿರ್ತವೆಲ್ಲ,
ತಿನ್ಕೋಬೇಕು. ಹಾಂ ಓಕೆ,
ಪೋಟ್.
ಗೊತ್ತಿಲ್ಲ ನಮಗೆ ಅವೇ ಪ್ರಪಂಚ, ಅವಕ್ಕೆ ನಾವೇ ಪ್ರಪಂಚ.
ಗುಡ್ ಆಗಬೇಕು. ಓಕೆ
ಆದರೆ ಒಂದು ಹೊಸ ಜಾಗ, ಹೊಸ ಥರ ಕಲಿಕೆ. ನೋಡಿ, ಅವಳನ್ನ ಕಳಿಸ್ಲಿಕ್ಕೆಲ್ಲ ರೆಡಿಯಾಗಿ ನಿಂತಿದ್ದೀವಿ. ಅವಳು ಕೂಡ ತುಂಬಾ ಎಕ್ಸೈಟ್ಮೆಂಟಲ್ಲಿ ರೆಡಿಯಾಗಿ ನಿಂತಿದ್ದಾಳೆ.
ಮನ್ವಿ ರೆಡಿ ಹೋಗಿ ಇವತ್ತು ಆಮೇಲೆ ಇರೋದು ನಿನಗೆ ಫಸ್ಟ್ ಡೇ
ಹಾಗೂ ಖುಷಿ ಅಲ್ವಾ?
ಇರ್ಬೇಕಲ್ಲ ಅದು ಮುಂದಕ್ಕೂ.
ಹೋಯ್ತಾಳೆ ಕಣ್ಬಿಡಿ. ಇವತ್ತೆಷ್ಟು ಅಷ್ಟೇ. ಮೊಟ್ಟ ಮೊದಲು ಕಾಂಚಲಾದ್ರೆ.
ನೀನೇ ಹೇಳ್ತಿ
ಕುತ್ಕೋ ಈ ಕಡೆಗೆ ಹಾಕರಿ, ಈ ಕಡೆಗೆ ಹಾಕರಿ.
ನಮ್ಗೆ ಎಲ್ಲ ಕಡೆ ಕೊಡ್ತೀವಿ ನಮ್ಮವ್ವ.
ಅವ್ರವ್ವ
ಸಿಂಗರ್ ಹಾಕಿ ಪೌಡ್ರ್ ಹಾಕಿ ಕಳ್ಸೋದು.
ನಮ್ಮ ಎಳ್ದು ಹಾಕಿಲ್ಲ.
ಅಷ್ಟೇ. Great future my child.
ಹೋಗ್ತಾವನು. ಅದೇನು 9 ಗಂಟೆ ಮೇಲೆ
ಬಾಯ್. ಇಟ್ಕೊಳ್ಳ ತಮಗೆ ಹಿಂಗೆ ತಿಳ್ಕೊ.
ಯಾಕೆ ಯಾರು ನೋಡ್ಬೇಕಂತ?
ಅಲ್ಲಿಂದ ನಿನ್ ಸೊಸೆ.
ಬಾಯ್.
ಸ್ಕೂಲ್ಗೆಲ್ಲ ಕಳಿಸಿ ನಮ್ಮದೊಂದು ಫಂಕ್ಷನ್ ಇತ್ತು, ಮದುವೆ ಇತ್ತು. ನಮ್ಮ ಹಸ್ಬೆಂಡ್ ಅವ್ರದ್ದು ಫ್ರೆಂಡು, ಅದಕ್ಕೆ ಅಂತೇಳಿ ಮೈಸೂರಿಗೆ ಬಂದ್ವಿ. ನೋಡಿ, ನನ್ನ ಮಗನ ಕರ್ಕೊಂಡು ಈಗ ಮದುವೆಗೆ ಬಂದ್ವಿ. ಚೆನ್ನಾಗಿ ಊಟ ಬಾರಿಸ್ಕೊಂಡು ಹೋಗ್ತಾ ಇರೋದೆ. ನೋಡಿ, ನನ್ನ ಮಗನ ತುಂಟಾಟ ನೋಡಿ. ಇಲ್ಲಿ ಊಟ ಮಾಡ್ತಾಯಿದ್ದೀವಿ, ಊಟ ತಿಂತಿಲ್ಲ, ಅದು ಇದು ತಿನ್ಕೊಂಡು ಇಲ್ಲಿ ಕಾಲ ಕಳೀತಾ ಇದ್ದಾನೆ. ಮತ್ತು ಅಣ್ಣಂದಿರೆಲ್ಲ ಸೇರ್ಕೊಂಡು ಅವ್ನಿಗೆ ಫೋಟೋ ಶೂಟ್ ಮಾಡ್ಸೋಣ ಅಂತ ಕರ್ಕೊಂಡು ಹೋದ್ರು. ಅಷ್ಟೊತ್ತು ಹುಡುಗ ಹುಡುಗಿನೇ ಬಂದುಬಿಟ್ರು. ಎಲ್ಲರೂ ಅಣ್ಣಂದಿರು ಕೂಡ ಸಿಕ್ಕಿದ್ರು ಮದುವೆಲಿ. ಅದೊಂದು ಖುಷಿ ಆಯ್ತು ಇವತ್ತು ಬಂದಿದ್ದಕ್ಕೆ. ಏನಕ್ಕೆ ಅಂದರೆ ತುಂಬ ಮೈಸೂರಲ್ಲೆಲ್ಲ ಇದ್ರಲ್ಲ, ಅವರೆಲ್ಲ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಇವತ್ತು ಸಿಕ್ಕಿದ್ರು. ಎಲ್ಲರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿಕೊಂಡು ಅದೊಂಥರ ಖುಷಿ. ಏನಕ್ಕೆ ಅಣ್ಣ ಅಂತ ಬಾಯಲ್ಲಿ ಕರೆಯೋದಲ್ಲ, ಎಷ್ಟೋ ಕಷ್ಟಗಳ ಟೈಮ್ಗಳಲ್ಲೂ ನನಗೆ ತಂಗಿಗಿಂತ ಹೆಚ್ಚಿಗೆ ಪ್ರೀತಿನ ಕೊಟ್ಟಿದ್ದಾರೆ ಇವರು. ನನಗಂತೂ ಅಣ್ಣ ಅಂದರೆ ಅದೊಂದು ಡೈಮಂಡೇ ನನ್ನ ಪ್ರಕಾರ. ಏನಕ್ಕೆ ಅಂದರೆ ಪ್ರತಿಯೊಬ್ಬರು ಕೂಡ ನನ್ನ ಕಷ್ಟದಲ್ಲಾಗಿರೋರಿಗೆ, ಈಗ ನಾನು ಡೆಲಿವರಿ ಟೈಮಲ್ಲಿ ಎಲ್ಲ ಟೈಮಲ್ಲಿ ಕೂಡ ಓಕೆ ನಾನಿದ್ದೀನಿ ತಂಗಿ ಅಂತೇಳಿ ಎಲ್ಲ ಟೈಮಲ್ಲೂ ಕೂಡ ನಂಗೆ ಸ್ಪಂದಿಸಿದ್ದಾರೆ. ನೋಡಿ, ನನ್ನ ಮಗನ ತುಂಟಾಟ ನೋಡಿ, ಒಂದೇ ಒಂದು ಖುಷಿ ಆಗಿಬಿಟ್ಟೈತೆ. ಎಲ್ಲೋ ಬೇರೆ ಲೋಕಕ್ಕೆ ಬಂದಿದ್ದೀನೇನೋ ಅಂತ ಫೀಲ್ ಆಗಿ, ಹೊಸ ಜಾಗ ಮತ್ತು ಅವನ್ನೆಲ್ಲೂ ಹೊರ್ಗಡೆ ಅಷ್ಟು ಕರ್ಕೊಬಂದಿಲ್ಲ ಎಷ್ಟು ದಿನ ಚಿಕ್ಕವನಿದ್ದೆ ಅಂತೇಳಿ. ಈಗ ಅವ್ನಿಗೊಂಥರ ಖುಷಿ ಆಗಿಬಿಟ್ಟಿದೆ. ಓದೋತ್ತೆಲ್ಲ ಫ್ರೆಂಡ್ಸ್ ಮಾಡಿಕೊಂಡು ಆಯ್ ಬಾಯ್ ಅಂದ್ಕೊಂಡು ಎಲ್ರೂ ಹಂಗೆ ಪುಟ್ಟಿಗೆ ಹಾಕೋಬಿಡ್ತಾನೆ. ಕಳ್ಳನ ಮಗ ಹಿಂಗೆ ನೋಡೋಕೆ ಹಿಂಗಿದ್ದಾನೆ, ಭಾರಿ ಕ್ರಿಮಿನಲ್ ಇವನು. ಗೊತ್ತಿಲ್ಲ ನನಗೇನು ಗತಿ ಕಾಣಿಸ್ತಾನೆ ಇವನು ಅಂತ. ಮೆತ್ತಗೆ ಹಾಗೆ ಬೆಂಟು ಬಿಡ್ತಾನೆ. ಈ ರೀತಿ ಇತ್ತು ನನ್ನ ದಿನ. ಹೀಗೆ ಮುಗಿಸ್
ಮೂಡಿಸಿ ಅಂತ, ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ, ಇದು ಸ್ಪೆಷಲ್ ಡೇ ಇವತ್ತು ಅಂತ. ಇವತ್ತು ತಂಬಾಕು ಮುಕ್ತ ಮಾಡಬೇಕು ಅಂತ ಇದನ್ನ 100 ಕಿಲೋಮೀಟರ್ ದೂರದಲ್ಲಿ ಇಟ್ಟು ಮಾರಬೇಕು. ಮತ್ತೆ ಹುಡುಗರು ಯುವಕರು ಇರ್ತಾರಲ್ಲ, ಅದು ಈ ಚಟಕ್ಕೆ ಬೀಳಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಇದನ್ನ ಸ್ಪೆಷಲ್ ಡೇ ಅಂತ ಮಾಡಿ ರೋಸ್ ಕೊಟ್ಟು ನಿಮಗೆ ಅವೇರ್ನೆಸ್ ಮೂಡಿಸ್ತಾ ಇದೀವಿ.
ಸಡ್ಡೆ ಅಂತ ಸರಿ ಆಯಿತು aunty, thank you.
Thank you.
ಮತ್ತು ನೋಡಿ ಆಂಟಿ, ನಮ್ಮ ಅಂಗಡಿ ಯಾವ್ದಾರ ಕಾಣಿಸ್ತೈತಾ?
ಅದೇ ಹಂಗೆ ಕಾಣಿಸ್ಬಾರ್ದು, ಅದಕ್ಕೋಸ್ಕರ ಯಾವುದು ಕಾಣಿಸ್ಬಾರ್ದು, ನೀಟಾಗಿ ಇಟ್ಕೋಬೇಕು.
ಹಾಂ, ಯಾವ್ದು ಕಾಣಿಸ್ತಾ ಇಲ್ಲ. ಹಾಂ, ಸರಿ ಆಯ್ತು ಆಂಟಿ.
ಓಕೆನಾ? ಹಿಂದೆ ಇಟ್ಕೊ ಮಾರಬೇಕು.
ಹಾಂ,
ಅದನ್ನ ಬ್ಯಾನ್ ಮಾಡೋಕ್ಕಾಗಲ್ಲ, ಸರ್ಕಾರ ಅದರಿಂದ ಅದೇ ಇರೋದ್ರಿಂದ ಬ್ಯಾನ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಜನಗಳಿಗೆ ಅವೇರ್ನೆಸ್ ಮೂಡ್ಸೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರೋಗ್ರಾಮ್ನ ಅರೇಂಜ್ ಮಾಡ್ಕೊಂಡಿದ್ದೀವಿ. ಇದು ಯಶಸ್ವಿಯಾಗಿ ಎಲ್ಲ ಅಂಗಡಿಗಳಿಗೂ ಅವೇರ್ನೆಸ್ ಮೂಡಿಸಿ ಅಂತ.
ಸರಿ ಆಯ್ತು. ಹಾಂ, ಸರಿ ಆಯ್ತು ಆಂಟಿ. ನಿಮ್ಮ ಇಷ್ಟೊತ್ತು ನಾನು ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್.